ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕಟಕದ ವತಿಯಿಂದ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ ಮದ್ಯ ಮಳಿಗೆ ಘಟಕ ಎದುರು ಧರಣಿ ಮಾಡಲಾಗುತ್ತಿದೆ. ವಿಷಯ ಲೋಡ್ ಅನ್ಲೋಡ್ ಅಮಾಲಿ ಕೆಲಸಕ್ಕೆ ಸ್ಥಳೀಯರಿಗೆ ಅವಕಾಶ ನೀಡದೆ ಬೇರೆ ಊರಿನ ಕೂಲಿಕಾರರಿಗೆ ಅವಕಾಶವನ್ನು ಕೊಟ್ಟಿರುತ್ತಾರೆ. ಆದ್ದರಿಂದ ಬೇರೆ ಊರಿನಿಂದ ಬರುವ ಹಮಾಲಿ ಕಾರ್ಮಿಕರನ್ನು ತೆಗೆದುಹಾಕಿ ಹರಿಹರ ನಗರದ ಕೂಲಿ ಕೆಲಸಗಾರರನ್ನು ಹಮಾಲಿ ಕೆಲಸಕ್ಕೆ ಮೊದಲು ಆದ್ಯತೆ ನೀಡಬೇಕು. ಇಲ್ಲವಾದಲ್ಲಿ ಅನಿಷ್ಟ ಅವಧಿಯವರೆಗೆ ಧರಣಿ ಮಾಡಲಾಗುವುದು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ, ಉಪಾಧ್ಯಕ್ಷರು ಆನಂದ್ ಎಂಆರ್, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಸಿ ಎಚ್, ಸಹ ಕಾರ್ಯದರ್ಶಿ ಭರತ್ ಬಾನೊಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ಮತ್ತು ರಾಜು, ಅರ್ಜುನ್, ರುದ್ರೇಶ್, ಪುನೀತ್, ಮಂಜುನಾಥ್, ಕಿರಣ್ ಮತ್ತು ಇತರರು ಇದ್ದರು. ವರದಿ H Karim Nandibevur, K S News twenty four into seven.